ಅಂಡಮಾನಿಗೆ ಹೋಗುವ ನಮ್ಮ ಕನಸು ಬಹಳ ದಿನಗಳದ್ದು. ಅದೇಕೆ ಅಂಡಮಾನಿಗೆ ಹೋಗಬೇಕೆಂದು ನಮಗೆ ಯೋಚನೆ ಬಂತೋ ನನಗಿನ್ನೂ ಸ್ಪಷ್ಟವಾಗಿ ಗೊತ್ತಿಲ್ಲ. ನನಗಂತೂ ಪುಣ್ಯಕ್ಷೇತ್ರಗಳಿಗೆ, ಪವಿತ್ರ ತೀರ್ಥಗಳಿಗೆ, ಚಾರಿತ್ರಿಕ ಸ್ಥಳಗಳಿಗೆ, ಪ್ರವಾಸಿಧಾಮಗಳಿಗೆ ಭೇಟಿ ಕೊಡುವ ಹಂಬಲವಂತೂ ಕೊಂಚವೂ ಇಲ್ಲ. ಅಷ್ಟೇ ಅಲ್ಲ, ಅಂಥ ಜಾಗಗಳಿಗೆ ಮುಖ ಹಾಕಲೂ ನನಗೆ ಸಾಧ್ಯವಿಲ್ಲ. ಅನಿವಾರ್ಯವಾಗಿ ಅಂಥ ಒಂದೆರಡು ಜಾಗಗಳ ಮುಖಾಂತರ ಹೋಗಬೇಕಾಗಿ ಅಲ್ಲಿನ ಅರ್ಚಕರ, ದೇವಸ್ಥಾನದ ಏಜೆಂಟರುಗಳ, ವಸತಿ ಗೃಹಗಳ ಜನರ ಕಾಟ ಗಲಭೆಗಳನ್ನು ಕಂಡು ಹೇಸಿ ಹೋಗಿದ್ದೇನೆ. ಪರಮಾರ್ಥ ಚಿಂತನೆಗೆ ಮಾನವನಿಗೆ ಅವಶ್ಯವಿರುವ ಏಕಾಂತವಾಗಲಿ, ಗಂಭೀರ ಪರಿಸರವಾಗಲಿ ಈ ಕ್ಷೇತ್ರಗಳಲ್ಲಿ ಒಂದು ಚೂರಾದರೂ ಇರುತ್ತದೆಯೇ? ತಲೆ ಬೋಳಿಸಿಕೊಂಡು, ಕಿಟಕಿಗಳೆಲ್ಲ ತಮ್ಮ ಒದ್ದೆ ಬಟ್ಟೆಗಳನ್ನು ನೇತು ಹಾಕಿಕೊಂಡು, ಬಸ್ಸಿನೊಳಗೆಲ್ಲ ವಾಂತಿ ಮಾಡಿಕೊಳ್ಳುತ್ತಾ ಸಾಗುವ ಈ ಪ್ರವಾಸಿಗಳ ಜೊತೆ ಕಣ್ಣು ಮೂಗು ಇರುವ ನರಮನುಷ್ಯ ಪ್ರವಾಸ ಹೋಗಲು ಸಾಧ್ಯವೇ? ಪಕ್ಕಾ ಐಹಿಕವಾದಿಗಳಾದ ಈ ಅರ್ಚಕರು, ಏಜೆಂಟರುಗಳ ಇವರ ಸ್ಪೆಷಲ್ ಪೂಜೆ, ಸೂಪರ್ ಪೂಜೆಗಳಿಂದ ಇವರ ಹುಂಡಿಗಳಿಗೆ ಹಣ ಹಾಕುವುದರಿಂದ ಯಾರಿಗಾದರೂ ಪುಣ್ಯ ಪ್ರಾಪ್ತಿ ಸಾಧ್ಯವೇ? ಈ ನರಕಗಳಿಗೆ ಹೋಗುವುದರಿಂದ ದೊರೆಯುವ ಸ್ವರ್ಗವನ್ನು ನಾನೆಂದೋ ತ್ಯಜಿಸಿ ತಿಲಾಂಜಲಿ ಕೊಟ್ಟಿದ್ದೇನೆ. ನಮ್ಮ ಅನೇಕ ತೀರ್ಥಕ್ಷೇತ್ರಗಳ ಉಗಮ ನೋಡಿದರೆ ಅದು ಅವುಗಳ ಸದ್ಯದ ಪರಿಸ್ಥಿತಿಗಿಂತ ತದ್ವಿರುದ್ಧವಾಗಿರುತ್ತದೆ. ದೈನಂದಿನ ಜಂಜಡಗಳಿಂದ ಬೇಸತ್ತ ಮಹಾಪುರುಷರು ಪರ್ವತದ ತಪ್ಪಲುಗಳಿಗೋ ನದಿ ತೀರದ ಏಕಾಂತಗಳಿಗೋ ಹೋಗಿ ಅಲ್ಲಿನ ಜನಗಳಿಗೆ ವೈರಾಗ್ಯ ಬೋಧನೆ ಮಾಡುತ್ತಾ ಏಕಾಂತದಲ್ಲಿ ಕಾಲ ಕಳೆದಿರುವ ಜಾಗಗಳೇ ಇಂದಿನ ತೀರ್ಥಕ್ಷೇತ್ರಗಳಾಗಿರುವುದು. ಅವರು ಸತ್ತ ಕೂಡಲೇ ಅಲ್ಲೆಲ್ಲ ಮಠ ಕಟ್ಟಿ ಹುಂಡಿಗಳನ್ನು ನಿರ್ಮಿಸಿ ತಲೆ ಬೋಳಿಸಲು ಹಜಾಮರನ್ನು ಪ್ರತಿಷ್ಠಾಪಿಸಿ ಆ ಜಾಗದ ಏಕಾಂತವನ್ನು, ಗಾಂಭೀರ್ಯವನ್ನು ಸಂಪೂರ್ಣ ನಾಶ ಮಾಡಿ ಜಾಗದ ಮಹಿಮೆಯನ್ನು ಮಾತ್ರ ಕೊಂಡಾಡತೊಡಗುತ್ತಾರೆ. ಈಗಿನ ಅವತಾರ ಪುರುಷರು ಬಿಡಿ, ಹುಟ್ಟುವಾಗಲೇ ಹುಂಡಿ ಕಾಣಿಕೆ ಡಬ್ಬಿಗಳನ್ನು ಕೈಯಲ್ಲಿ ಹಿಡಿದುಕೊಂಡೇ ಹುಟ್ಟುತ್ತಾರೆ. ಇನ್ನು ವಿದೇಶಿ ವಿನಿಮಯ ಗಳಿಸಲು ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸಲು ನಮ್ಮ ಸರ್ಕಾರಗಳೇ ಅನೇಕ ಕಡೆ ಪ್ರವಾಸಿ ಕೇಂದ್ರಗಳನ್ನು ತೆರೆದಿವೆ. ಇವುಗಳಲ್ಲಿ ಬಹುಪಾಲು ನಮ್ಮ ರಾಜಕಾರಣದ ಪುಡಾರಿಗಳಿಗೆ ವೇಶ್ಯಾವಾಟಿಕೆಗಳಾಗಿವೆ. ಮೂರು ಹೊತ್ತು ಮಂತ್ರಿಗಳಿಗೋ ಅಥವಾ ಮಾಜಿ ಮಂತ್ರಿಗಳಿಗೋ MLAಗಳಿಗೋ MPಗಳಿಗೋ ರಿಸರ್ವ್ ಆಗಿರುತ್ತದೆ. ಇವುಗಳಲ್ಲೆಲ್ಲ ಈ ದುರಾತ್ಮರ ಅವ್ಯವಹಾರಗಳು ಯಾವ ರೀತಿ ನಡೆಯುತ್ತದೆ ಎಂದರೆ ಮರ್ಯಾದೆ ಇರುವ ದಂಪತಿಗಳಾದರೂ ಇತ್ತ ಸುಳಿಯಲು ಭಯಪಡುವ ಸ್ಥಿತಿ ಇದೆ. ಈ ಪ್ರವಾಸಿ ಧಾಮಗಳ ಒಳಚರಂಡಿ ವ್ಯವಸ್ಥೆಗಳೆಲ್ಲ ನಿರೋಧ್ಗಳು ಸಿಕ್ಕಿಕೊಂಡು ನೀರು ಹೋಗದಂತೆ ಕಟ್ಟಿಕೊಂಡಿರುತ್ತದೆ.
ಮೈಸೂರಿನ ಕಾವೇರಿ ನದಿ ಬಳಿ ಇರುವ ಪ್ರವಾಸಿ ಕೇಂದ್ರವೊಂದರ ಹತ್ತಿರ ಒಮ್ಮೆ ರಾಮದಾಸ್ ಮೀನು ಹಿಡಿಯಲು ಗಾಳ ಹಾಕಿದಾಗ ಮೀನಿಗೆ ಬದಲು ಅವರ ಗಾಳಕ್ಕೆ ಒಂದು ದೊಡ್ಡ ನಿರೋಧ್ ಕಂತೆ ಸಿಕ್ಕಿಕೊಂಡು ಹೊರಬಂತು. ಅವ್ಯವಹಾರಗಳ ಆಗರಗಳಾಗಿರುವ ಈ ವಿಹಾರಧಾಮಗಳಿಗೆ ಹೋಗಿ ನಮ್ಮನ್ನು ಅವರು, ಅವರನ್ನು ನಾವು ಪರಸ್ಪರ ಶಂಕೆಯಿಂದ ನೋಡುವುದರ ಬದಲು ಅಲ್ಲಿಗೆ ಹೋಗದಿರುವುದೇ ಮೇಲಲ್ಲವೇ? ಒಮ್ಮೆ ಎತ್ತಲೋ ಪ್ರವಾಸ ಹೊರಟಿದ್ದ ಗೆಳೆಯನೊಬ್ಬನಿಗೆ ಅಂಡಮಾನ್ಗೆ ಯಾಕೆ ಪ್ರವಾಸ ಹೋಗಬಾರ್ದು ಎಂದು ಕೇಳಿದೆ. ಅದಕ್ಕೆ ಆತ, ಅಲ್ಲೇನಿದೆ, ಬರೀ ಕಾಡು, ಸಮುದ್ರ, ಉಳಿಯಲು ಒಂದು ಒಳ್ಳೆ ಹೋಟ್ಲು ಸಹ ಇಲ್ಲ, ತುಂಬ ಹಿಂದುಳಿದ ಪ್ರದೇಶ ಎಂದು ಹೇಳಿದ. ಅಲ್ಲಿ ಕೆಲಸ ಮಾಡುತ್ತಿದ್ದ ಅವನ ಗೆಳೆಯ ಆತನಿಗೆ ಈ ವಿಷಯ ತಿಳಿಸಿದ್ನಂತೆ. ಹಾಗಾದರೆ ಈ ಪುಣ್ಯಕ್ಷೇತ್ರಗಳು, ದೇವಸ್ಥಾನಗಳು ಯಾವುವೂ ಇಲ್ಲದ ಜಾಗ ಅಂಡಮಾನ್ ಆಗಿದ್ದರೆ ನನ್ನಂಥ ಅಲೆಮಾರಿಗಳಿಗೆ ಅದೇ ಸರಿ ಎಂದೆನಿಸಿತು. ಅನೇಕ ಸಾರಿ ನಾವು ರಾಮದಾಸ್, ಲಂಕೇಶ್ ಮುಂತಾದವರ ಜೊತೆ ಮಾತನಾಡುತ್ತಾ ನಮ್ಮಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕಾಡುಗಳು ಈಗ ಅಂಡಮಾನಿನಲ್ಲಿ ಮಾತ್ರ ಇರುವುದಂತೆ, ಒಮ್ಮೆ ಅಲ್ಲಿಗೆ ಯಾವಾಗಲಾದರೂ ಹೋಗಿ ಬರಬೇಕು ಎಂದು ಮಾತನಾಡುತ್ತಿದ್ದೆವು. ಆದರೆ ನಮ್ಮ ಅನೇಕ ಹಂಬಲಗಳಂತೆ ಇದೂ ಕೂಡ ಕೇವಲ ಒಂದು ಹಂಬಲವಾಗಿಯೇ ಉಳಿದಿತ್ತು. ನಮ್ಮ ಮಿತ್ರರಲ್ಲೊಬ್ಬರಾದ ಪ್ರಶಾಂತ್ ತಮ್ಮ PhD ಮುಗಿಸಿ ಅಂಡಮಾನಿಗೆ ಕೃಷಿ ವಿಜ್ಞಾನಿಯಾಗಿ ಕೆಲಸಕ್ಕೆ ಹೋದುದು ನಮಗೆ ಗೊತ್ತೇ ಇರಲಿಲ್ಲ. ಪ್ರಶಾಂತ್ ಕೀಟಶಾಸ್ತ್ರದಲ್ಲಿ ಸಂಶೋಧನೆ ಮಾಡುತ್ತಿದ್ದಾಗ ಅನೇಕ ಬಾರಿ ಕೀಟ ಸಂಗ್ರಹಣೆಗೆ ಮತ್ತು ಸಂಶೋಧನೆಗಳಿಗೆ ಮೂಡಿಗೆರೆಯ ಸಂಶೋಧನಾ ಕೇಂದ್ರಕ್ಕೆ ಬರುತ್ತಿದ್ದರು. ಪ್ರಶಾಂತ್, ಚಕ್ರವರ್ತಿ, ನಾನು ಕೂಡಿ ಭದ್ರಾ ನದಿಯ ಕಾಡುಗಳಿಗೆ ಅನೇಕ ಬಾರಿ ಹೋಗಿದ್ದೆವು. ಹರಟೆ ಕೊಚ್ಚುತ್ತಾ ಗೊತ್ತು ಗುರಿ ಇಲ್ಲದೆ ಕಾಡಲೆಯಲು ಅನೇಕ ಬಾರಿ ಪ್ರಶಾಂತ್ ನಮ್ಮೊಡನೆ ಬಂದು ಮುಳ್ಳು ಚುಚ್ಚಿಸಿಕೊಂಡು, ಮೈ ತರಚಿಸಿಕೊಂಡು, ಬಿದ್ದು ಗಾಯ ಮಾಡಿಕೊಂಡು ಕಂಪನಿ ಕೊಟ್ಟಿದ್ದರು. ಭದ್ರಾ ಕಾಡಿನಲ್ಲಿ ಒಮ್ಮೆ ಕಣಜದ ಗೂಡಿಗೆ ಡಿಕ್ಕಿ ಹೊಡೆದು ಅದರಿಂದೆದ್ದಿದ್ದ ಕಣಜಗಳು ನಮ್ಮ ಮೈಯೆಲ್ಲ ಬಾತುಕೊಳ್ಳುವಂತೆ ಕಚ್ಚಿದ್ದು ನನ್ನ ನೆನಪಿನಲ್ಲಿ ಇನ್ನೂ ಹಸಿರಾಗಿದೆ. ಮಲ್ಲಿಕ್ ಒಂದು ದಿನ ಬಂದು ಆಶ್ಚರ್ಯಾನಂದಗಳಿಂದ, ಪ್ರಶಾಂತ್ ಕಾಗದ ಬರೆದಿದ್ದಾರೆ, ಅದು ಅಂಡಮಾನಿನಿಂದ ಎಂದು ಗೆಳೆಯರ ಗುಂಪಿನ ನಡುವೆ ಘೋಷಿಸಿದರು. ತಕ್ಷಣ ನಮ್ಮೆಲ್ಲರ ಕಣ್ಣುಗಳೂ ಸಹ ಆಸೆಯಿಂದ ಮಿನುಗಿದವು. ಪ್ರಶಾಂತ್ ತಮ್ಮ ಪತ್ರದಲ್ಲಿ ಅಂಡಮಾನಿನಲ್ಲಿ ಈಗಾಗಲೇ ಕೆಲಸ ಮಾಡುತ್ತಿರುವ ಅನೇಕ ಬೆಂಗಳೂರಿನ ಮಿತ್ರರ ಹೆಸರನ್ನು ತಿಳಿಸಿದ್ದರು. ಚಂದ್ರು, ಮಲ್ಲಿಕ್, ಚಕ್ರವರ್ತಿ ಎಲ್ಲರೂ ಸ್ಥಳದಲ್ಲೇ ಒಂದು ಸಮಾಲೋಚನೆ ನಡೆಸಿ ಈ ಸಾರಿ ಹೇಗಾದರೂ ಮಾಡಿ ನಾವು ಅಂಡಮಾನಿಗೆ ಹೋಗಲೇಬೇಕೆಂದು ನಿರ್ಧಾರ ತೆಗೆದುಕೊಂಡೆವು.
ಆದರೆ ನಮ್ಮ ಅನೇಕ ನಿರ್ಧಾರಗಳಿಗೆ ಆದ ಗತಿಯೇ ಇದಕ್ಕೂ ಬಂದೀತೆಂದು ಹೆದರಿ ಈ ಜವಾಬ್ದಾರಿಗಳನ್ನು ಗೆಳೆಯ ಮಲ್ಲಿಕ್ರಿಗೆ ವಹಿಸಿದೆವು. ಏಕೆಂದರೆ ತಾಳ್ಮೆಯಿಂದ ಪತ್ರವ್ಯವಹಾರ ನಡೆಸುವುದು, ಅರ್ಜಿಗಳನ್ನು ಬರೆಯುವುದು, ಕೊಟ್ಟ ಕೆಲಸವನ್ನು ಪಟ್ಟು ಹಿಡಿದು ಸಾಧಿಸುವುದು ಮುಂತಾದ ಸದ್ಗುಣಗಳು ಅವರಲ್ಲಿ ನಮಗಿಂತ ಸ್ವಲ್ಪ ಹೆಚ್ಚಿಗೆ ಇದೆ ಎಂದು ಎನಿಸಿತು. ಗೆಳೆಯ ಚಂದ್ರು ಈ ವಿಷಯವನ್ನು ನಾವು ಹೊರಡುವ ಕೊನೆಯ ದಿನದವರೆಗೂ ಟಾಪ್ ಸೀಕ್ರೆಟ್ ಆಗಿ ಇಡಬೇಕೆಂದು ಹೇಳಿದರು. ಯಾಕಂದರೆ ನಮ್ಮಂಥ ಅಭಿರುಚಿಗಳಿಲ್ಲದವರು ನಾವು ಬರುತ್ತೇವೆಂದು ಹೇಳಿ ಕೊನೆಗೆ ಅಂಡಮಾನಿನಲ್ಲಿ ಯಾವ ದೇವಸ್ಥಾನ ಪುಣ್ಯಕ್ಷೇತ್ರಗಳು ಇಲ್ಲದಿದ್ದುದನ್ನು ನೋಡಿ ಹಿಂದಿರುಗೋಣ ಎಂದು ನಮ್ಮನ್ನು ನಿರುತ್ಸಾಹಗೊಳಿಸುತ್ತಾರೆಂದು ಅವರ ಊಹೆ. ನಾವು ಅದಕ್ಕೆ ಹೌದೆಂದು ಸಮ್ಮತಿಸಿ ನಮ್ಮ ಅಂಡಮಾನಿನ ಪ್ರವಾಸಕ್ಕೆ ಘನತೆ ಗೌರವಗಳನ್ನು ಆರೋಪಿಸಿಕೊಂಡೆವು. ದುರದೃಷ್ಟವಶಾತ್ ಮಾರನೇ ದಿನ ಸಾಯಂಕಾಲವೇ ನನಗೆ ಯಾರೋ ಸಿಕ್ಕಿ, ಓ ಇಲ್ಲೇ ಇದ್ದೀರಲ್ಲ ಎಂದು ಆಶ್ಚರ್ಯ ಸೂಚಿಸಿ, ನೀವೆಲ್ಲ ಫಾರಿನ್ಗೆ ಹೊರಟಿದ್ದೀರಾ ಅಂತ ಯಾರೋ ಹೇಳ್ತಿದ್ರು ಎಂದರು. ನನಗೆ ಮೊದಲು ಅವರ ಮಾತು ಸರಿಯಾಗಿ ಅರ್ಥವಾಗಲಿಲ್ಲ. ಆದರೆ ಕೊನೆಗೆ ನಮ್ಮ ಅಂಡಮಾನ್ ಯಾತ್ರೆಯನ್ನೇ ಇವರು ಫಾರಿನ್ ಟೂರ್ ಎಂದು ಹೇಳುತ್ತಿರಬಹುದು ಎಂದು ಊಹಿಸಿದೆ. ಆದರೆ ಹಿಂದಿನ ದಿನ ಬೆಳಗ್ಗೆ ನಿರ್ಣಯಿಸಿದ ಈ ನಮ್ಮ ಟಾಪ್ ಸೀಕ್ರೆಟ್ ಔಟ್ ಆಗಿದ್ದು ಹೇಗೆ? ಬೆರಳೆಣಿಕೆಯಷ್ಟಿದ್ದ ನಮ್ಮ ಟೀಮಿನ ಸದಸ್ಯರನ್ನು ಕೇಳಿದರೆ ಒಬ್ಬರ ಮೇಲೆ ಒಬ್ಬರು ಹೇಳಿದರು. ಕೊನೆಗೆ ನೋಡಿದರೆ ಪ್ರತಿಯೊಬ್ಬರೂ ಆದಷ್ಟು ಜನಕ್ಕೆ ಹೇಳಿದ್ದರು. ಅದಕ್ಕೆ ಕಾರಣ ನಾವು ಅದನ್ನು ಟಾಪ್ ಸೀಕ್ರೆಟ್ ಎಂದು ಪರಿಗಣಿಸಿದ್ದೇ ಇರಬಹುದು. ಇದನ್ನು ಕೇಳಿದವರು ಆದಷ್ಟು ಜನರ ಕಿವಿಗೆ ಹುರುಟಿದ್ದರು. ಸೀಕ್ರೆಟಿನ ಟಾಪು ಬಾಟಮ್ ಎಲ್ಲ ಔಟಾಗಿ ಹೋಯಿತು. ಆದರೆ ನಾವು ಊಹಿಸಿದಂತೆ ಎಲ್ಲರೂ ನಾವು ಬರುತ್ತೇವೆಂದು ನಮ್ಮನ್ನು ಕೇಳಲೇ ಇಲ್ಲ. ಯಾಕಂದರೆ ದಿನ ನಾವು ಇಂಥ ಯೋಜನೆಗಳನ್ನು ಪ್ರಕಟಿಸುತ್ತಿದ್ದರಿಂದ ನಮ್ಮ ಹೇಳಿಕೆಗಳನ್ನು ಯಾರೂ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಎಲ್ಲಿಗಾದರೂ ಯಾರಾದರೂ ಪ್ರವಾಸ ಹೊರಡುತ್ತಿದ್ದಾರೆಂದರೆ ಊರಲ್ಲೇ ಇರುವವರೆಗೂ ಅನೇಕ ಥರದ ತುರಿಕೆಗಳು ಆರಂಭವಾಗುತ್ತದೆ. ಕೆಲವರು ನಾವು ಶಾಶ್ವತವಾಗಿ ಅಂಡಮಾನಿಗೆ ಹೋಗುತ್ತಿದ್ದೇವೆನ್ನುವಂತೆ ವ್ಯಸನ ಕಾತರಗಳಿಂದ ನಮ್ಮನ್ನು ಪ್ರಶ್ನಿಸಿದರು. ಕೆಲವರು ಅಂಡಮಾನ್ ಸಮುದ್ರದ ನಡುವಿನ ದ್ವೀಪವಾದ್ದರಿಂದ ಅಸಾಧ್ಯ ಸೆಕೆ ಇರುತ್ತದೆ ಎಂದು ಎಚ್ಚರಿಸಿದರು. ಇನ್ನು ಕೆಲವರು, ನಿಮ್ಗೇನಪ್ಪ ಆರಾಮಾಗಿದ್ದೀರಾ, ಯಾವಾಗ ಬೇಕಂದ್ರೆ ಅವಾಗ, ಎಲ್ಲಿಗೆ ಬೇಕಂದ್ರೆ ಅಲ್ಲಿಗೆ ಹೋಗ್ಬೋದು ಎಂದು ಜಗತ್ತಿನ ಜವಾಬ್ದಾರಿಯೆಲ್ಲ ತಮ್ಮೊಬ್ಬರ ತಲೆ ಮೇಲೆ ಇರುವಂತೆ ಉದ್ಗಾರ ತೆಗೆದರು. ಇನ್ನೂ ಕೆಲವರು, ಹಡಗಿನಲ್ಲಿ ಹೋಗ್ತಿದ್ದೀರಾ, ಅದರ ಕಷ್ಟ ನಿಮಗೆ ಗೊತ್ತಾಗುತ್ತೆ, ಹೋಗಿ ಹೊಟ್ಟೆ ತೊಳಸಿ ವಾಂತಿ ಮಾಡಿಕೊಂಡು ಅಂಡಮಾನಿಗೆ ಹೋಗೋದ್ರೊಳಗೆ ಅರ್ಧ ಜೀವ ಆಗೋಗ್ತೀರಾ ಎಂದು ಬೆದರಿಕೆ ಹಾಕಿದರು. ಅಯ್ಯೋ, ಎಲ್ಲ ಬಿಟ್ಟು ಅಲ್ಲಿಗೆ ಯಾಕ್ರಿ ಹೋಗ್ತಿದ್ದೀರಾ? ಆ ಮುಟ್ಟಾಳ ಮುಂಡೆಗಂಡ್ರು ರಿಸರ್ಚ್ನವರ ಮಾತು ಕೇಳಿ ನಿಮಗೆ ತಲೆ ಕೆಟ್ಟಿದೆ. ಅವರೇನೋ ಹುಳಪಳ ಹಿಡಿಯೋದಕ್ಕೆ ಅಲ್ಲಿಗೆ ಹೋಗ್ತಾರೆ ಅಂದರೆ ನಿಮ್ಗೇನಾಗಿದೆ ಹೇಳಿ?
ಎಂದು ಕೆಲವರು ನನ್ನ ಮನ ಸ್ವಾಸ್ಥ್ಯವನ್ನು ಶಂಕಿಸಿದರು. ನಾವು ಯಾರ ಮಾತುಗಳನ್ನೂ ಕಿವಿಗೆ ಹಾಕಿಕೊಳ್ಳಲಿಲ್ಲ. ಏಕೆಂದರೆ ಪ್ರತಿ ವಿಷಯಕ್ಕೂ ಉಚಿತ ಸಲಹೆ ವಿಮರ್ಶೆಗಳನ್ನು ದಯಪಾಲಿಸುವ ಧಾರಾಳಿಗಳು ನಮ್ಮೂರಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ನಾವು ಅಂಡಮಾನಿಗೆ ಹೋಗಲಿ ಬಿಡಲಿ, ಅಲ್ಲಿಗೆ ಹೋಗಬೇಕೆಂದಿರುವ ಟಾಪ್ ಸೀಕ್ರೆಟ್ಗೆ ಸಾಕಷ್ಟು ಪಬ್ಲಿಸಿಟಿ ಸಿಕ್ಕಿರುವುದರಿಂದ ಸಮಾಧಾನವೇ ಆಯಿತು. ನನಗಂತೂ ಅಲ್ಲಿಗೆ ಹೋಗಿ ಬಂದಂತೆಯೇ ಎನಿಸಿ ಆ ವಿಷಯವನ್ನೇ ಮರೆತು ಬಿಟ್ಟೆ. ಪ್ರಶಾಂತರಿಂದ ಬಂದ ಮತ್ತೊಂದು ಪತ್ರ ನಮ್ಮ ಅಂಡಮಾನಿನ ಯಾನಕ್ಕೆ ಸಾಕಷ್ಟು ಘನತೆ ಗೌರವವನ್ನು ತಂದುಕೊಟ್ಟಿತು. ಅಂಡಮಾನಿಗೆ ಹೋಗುವುದು ಯಾವುದೇ ಭಾರತದ ಭಾಗಕ್ಕೆ ಹೋಗುವಷ್ಟು ಸಲೀಸಲ್ಲವೆಂದು ಈ ಪತ್ರದಿಂದ ಸ್ಪಷ್ಟವಾಯಿತು. ಅಂಡಮಾನಿನ ಅಧಿಕಾರಿಗಳಿಗೆ ಮೊದಲು ಪತ್ರ ಬರೆದು ನಮ್ಮ ಫೋಟೋ, ಬಯೋಡೇಟಾ ಇತ್ಯಾದಿ ಜಾತಕ ಕಳಿಸಿ, ನಮ್ಮ ಪ್ರವಾಸದ ಉದ್ದೇಶಗಳನ್ನೆಲ್ಲ ವಿವರಿಸಿ ಅಲ್ಲಿಂದ ವೀಸಾ ಮಾದರಿಯ ಪರವಾನಗಿ ಪಡೆಯಬೇಕಿತ್ತು. ಅಲ್ಲಿಂದ ಒಪ್ಪಿಗೆ ಬಂದ ನಂತರವೇ ಅವರು ತಿಳಿಸಿದ ಹಡಗಿನಲ್ಲಿ ನಮಗೆ ಟಿಕೆಟ್ ದೊರೆಯುತ್ತಿದ್ದಿದ್ದು. ನಮ್ಮದೇ ದೇಶದ ಒಂದು ಭಾಗ ಅಂಡಮಾನಿಗೆ ಹೋಗಲು ಇದೇಕೆ ಇಷ್ಟೊಂದು ನಿಯಮಗಳನ್ನು ವಿಧಿಸಿದ್ದಾರೋ ನನಗೆ ಗೊತ್ತಾಗಲಿಲ್ಲ. ಅಂತೂ ಅಂಡಮಾನಿಗೆ ಹೋಗಲು ಇಷ್ಟೆಲ್ಲ ವಿಧಿವಿಧಾನಗಳಿರುವುದನ್ನು ನೋಡಿ ನಮಗೆ ಇದು ಸ್ವಲ್ಪ ಫಾರಿನ್ನಿಗೆ ಹೋಗುವ ಹಾಗೆ ಎಂದೆನಿಸಿ ಸಮಾಧಾನವಾಗಿದ್ದಂತೂ ನಿಜ. ಕೆಲ ದಿನಗಳ ನಂತರ ಮಲ್ಲಿಕ್ ನಾವು ಅಲ್ಲಿಗೆ ಹೋಗಲು ಹಾಕಿಕೊಳ್ಳಬೇಕಾದ ಅರ್ಜಿಗಳನ್ನು ತಂದೊದಗಿಸಿದರು. ಜೊತೆಗೆ ನಾವೆಲ್ಲ ಸ್ಟುಡಿಯೋಗಳಿಗೆ ಹೋಗಿ ಎರಡೂ ಕಿವಿಗಳು ಕಾಣುವಂತೆ ಕ್ಯಾಮ್ರಾದೆದುರು ನಿಂತ ಪಾಸ್ಪೋರ್ಟ್ ಫೋಟೋಗಳನ್ನು ತೆಗೆಸಿಕೊಳ್ಳಬೇಕಾಯಿತು. ನಮ್ಮ ಫೋಟೋಗಳನ್ನು ನೋಡಿದವರೊಬ್ಬರು, ಏನ್ರಿ ಎಲ್ಲ ಡಕಾಯಿತರ ಥರ ಕಾಣ್ತಿದ್ದೀರಲ್ಲ, ನಿಮಗೆ ವೀಸಾ ಸಿಕ್ಕೋದು ಅನುಮಾನ ಕಣ್ರಿ ಎಂದು ಗಾಬರಿ ಮಾಡಿದರು. ನಮಗೂ ಸಹ ನಮ್ಮ ಫೋಟೋಗಳು ನಮ್ಮ ಸೌಂದರ್ಯವನ್ನು ಸೆರೆ ಹಿಡಿಯುವಲ್ಲಿ ವಿಫಲವಾಗಿದೆ ಎನ್ನುವ ಅಸಂತೃಪ್ತಿ ಇತ್ತು ಎನ್ನಿ. ಸ್ಟುಡಿಯೋದವನಿಗೆ ಕಲಾತ್ಮಕವಾಗಿ ಫೋಟೋ ತೆಗೆಯುವುದು ಗೊತ್ತಿಲ್ಲವೆಂದು ಅವನನ್ನು ದೂಷಿಸಿದೆವು. ನಮ್ಮ ಕಲ್ಪನೆಯ ನಮಗೂ ನಿಜವಾದ ನಮಗೂ ಬಹಳ ವ್ಯತ್ಯಾಸವಿರುವುದರಿಂದಲೇ ನಮ್ಮ ಫೋಟೋಗಳು ನಮ್ಮ ಸರಿಯಾದ ಪ್ರತಿಬಿಂಬವಾಗಿಲ್ಲವೆಂದು ಅದನ್ನು ದೂಷಿಸುತ್ತೇವೆ. ಇದನ್ನೆಲ್ಲ ತಿಳಿದೇ ಸ್ಟುಡಿಯೋದವರು ನೆಗೆಟಿವ್ಗಳನ್ನು ಟಚಪ್ ಮಾಡಿ, ಬೈತಲೆ ತಿದ್ದಿ, ಮಳ್ಳೆಗಣ್ಣುಗಳನ್ನು ನೆಟ್ಟಗೆ ಮಾಡಿ, ಉಬ್ಬಿದ ಹಲ್ಲನ್ನು ಮತ್ತೆ ತುಟಿಯೊಳಗೆ ಸೇರಿಸಿ ನಮ್ಮ ಮುಸುಡಿಯನ್ನು ಕೊಂಚವಾದರೂ ಪ್ರದರ್ಶನ ಯೋಗ್ಯವನ್ನಾಗಿ ಮಾಡಲು ಯತ್ನಿಸುತ್ತಾರೆ. ಇಷ್ಟಾದರೂ ಅವರ ವಿರುದ್ಧ ದುಡ್ಡು ಕೊಡುವಾಗ ಪ್ರತಿಯೊಬ್ಬರೂ ಅಸಮಾಧಾನದಿಂದ ಗೊಣಗುತ್ತಾರೆ.
ದೂರದ ಊರುಗಳಿಂದ ನಮ್ಮೊಡನೆ ಬರಲಿದ್ದ ಶಾಂತ, ಬಸವರಾಜು, ನಿರ್ಮಲಾ, ರಾಮದಾಸ್ ಇವರೆಲ್ಲ ತಮ್ಮ ಫೋಟೋಗಳನ್ನು ಕಳಿಸುತ್ತಾ ದಯವಿಟ್ಟು ಹೊರಡುವ ದಿನವನ್ನು ಮೊದಲೇ ತಿಳಿಸಿ ಎಂದು ಕೇಳಿಕೊಂಡಿದ್ದರು. ನಮ್ಮ ಎರ್ರಾಬಿರಿ ವ್ಯವಹಾರಗಳ ಪರಿಚಯ ಇದ್ದುದರಿಂದ ನಮ್ಮ ಹಠಾತ್ ಪ್ರೋಗ್ರಾಮುಗಳಿಗೆ ಅನೇಕ ಸಾರಿ ಅವರಿಗೆ ಬರಲಾಗಲಿಲ್ಲ. ಆದ್ದರಿಂದ ಟೂರಿಗೆ ಹಣ ಹೊಂದಿಸುವುದು, ರಜೆ ಪಡೆಯುವುದು, ಕೆಲಸಗಳನ್ನು ಮುಗಿಸುವುದು ಇವೆಲ್ಲ ಇರುತ್ತದೆ, ಕೊಂಚ ಮೊದಲೇ ತಿಳಿಸಿರಿ ಎಂದು ಆಗ್ರಹ. ನಾವೆಲ್ಲ ಕುಳಿತುಕೊಂಡು ಬಹಳ ಜವಾಬ್ದಾರಿಯಿಂದ ಲೆಕ್ಕಾಚಾರ ಹಾಕಿ ಫೆಬ್ರವರಿ ತಿಂಗಳ ಮೊದಲ ವಾರದಲ್ಲಿ ಎಂದು ನಿರ್ಧರಿಸಿ ಅವರಿಗೆ ತಿಳಿಸಿದೆವು. ಆದರೆ ನಾವು ತಿಳಿದಂತೆ ನಮ್ಮ ಪ್ರೋಗ್ರಾಮುಗಳು ಯಾವುವೂ ಲೆಕ್ಕಾಚಾರದ ಪ್ರಕಾರ ನಡೆಯದೆ ತಲೆಕೆಳಗಾಗುತ್ತಿದ್ದವು. ಈ ನಡುವೆ ಯಾರೋ ನಮಗೆ ಹೇಳಿದರು, ಅಂಡಮಾನ್ಗೆ ರಾಜೀವ್ ಗಾಂಧಿ ಹೋಗ್ತಿರೋದ್ರಿಂದ ಯಾರಿಗೂ ವೀಸಾ ಕೊಡ್ತಿಲ್ವಂತೆ, ಅಲ್ಲಿಗೆ ಹೋದ ಒಬ್ಬೊಬ್ಬನ ಹಿಂದೆಯೂ ಇಬ್ಬಿಬ್ಬರು CIDಗಳು ಇರ್ತಾರಂತೆ, ದೇಶದ ಎಲ್ಲ ಕಡೆ ಉಗ್ರಗಾಮಿಗಳು ಚದುರಿರೋದ್ರಿಂದ ಈ ಕ್ರಮ ಎಂದು. ಇದನ್ನು ಕೇಳಿ ನಮಗೆ ಕೊಂಚ ನಿರುತ್ಸಾಹವಾಯಿತು. ನನಗಂತೂ ಆಗಲೇ CIDಗಳು ಬೆನ್ನು ಬಿದ್ದ ಅನುಭವ ಆಗತೊಡಗಿತು. ಅಂಡಮಾನ್ಗೆ ಅಪ್ಲಿಕೇಶನ್ ಕಳಿಸಿ ಸೆಂಟ್ರಲ್ CIDಗಳಿಗೆ ನಮ್ಮ ಫೋಟೋ ವಿಳಾಸ ಕೊಟ್ಟಂತಾಯಿತು ಎಂದು ಗೊಣಗಾಡಿದೆ. ನಿಮಗೆ ಹಡಗಿನ ಟಿಕೆಟ್ ಸಿಕ್ಕಿದ್ದರೂ ನೀವು ಅಂಡಮಾನ್ಗೆ ಹೋಗ್ತೀರೆಂದು ತಿಳಿಯಬೇಡಿ. ಬಂಗಾಳಕೊಲ್ಲಿಯಲ್ಲಿ ಚಂಡಮಾರುತಗಳು ಪದೇ ಪದೇ ಏಳುವುದರಿಂದ ಹವಾಮಾನ ಇಲಾಖೆ ಆ ವರ್ತಮಾನವನ್ನೇನಾದರೂ ಕೊಟ್ಟರೆ ಹಡಗು ಹೊರಡೋದೇ ರದ್ದಾಗುತ್ತೆ ಎಂದು ಮತ್ತೊಬ್ಬರು ಜಾಪಳ ಮಾತ್ರೆ ಕೊಟ್ಟರು. ಫೆಬ್ರವರಿ ಬಂತು. ದೂರದ ಊರಿನ ಗೆಳೆಯರಿಗೆಲ್ಲ ಕೊಂಚ ಮೊದಲೇ ತಿಳಿಸೋಣವೆಂದರೆ ಆವರೆಗೂ ಕಾಲಕ್ಕೆ ಸರಿಯಾಗಿ ಉತ್ತರಿಸುತ್ತಿದ್ದ ಪ್ರಶಾಂತ್ರಿಂದ ಕಾಗದವೇ ಇಲ್ಲ. ನಾವು ಹೊರಡಬಹುದೆಂದು ಊಹಿಸಿದ ದಿನವೂ ಬಂತು, ಆದರೂ ಕಾಗದವಿಲ್ಲ. ಅಷ್ಟರಲ್ಲಿ ಭಾರತ ಪಾಕಿಸ್ತಾನದ ಯುದ್ಧ ಸಂಭವವಿದೆ ಎಂದು ವರ್ತಮಾನ ಹರಡಿತು. ಪಾಕಿಸ್ತಾನದ ಗಡಿಗಳ ಬಳಿ ಸೇನಾ ಜಮಾವಣೆಯಾಗುತ್ತಿದೆ ಎಂದು, ಈ ಸೇನಾ ಸ್ಥಳಾಂತರಕ್ಕಾಗಿ ಅನೇಕ ರೈಲು ಸಂಚಾರವನ್ನು ರದ್ದು ಮಾಡಲಾಗಿದೆ ಎಂದು ಸುದ್ದಿ ತಿಳಿಯಿತು. ಸರಿ, ಅಂಡಮಾನಿನ ಹಡಗುಗಳ ಯಾನವೂ ರದ್ದಾಗಬಹುದೆಂದುಕೊಂಡೆವು. ಆದರೆ ಕೆಲವು ದಿನಗಳಲ್ಲೇ ಉಭಯ ಪಕ್ಷಗಳ ಮಾತುಕತೆಯಿಂದ ಯುದ್ಧ ಅಸಂಭವವೆಂದು ದೃಢಪಟ್ಟಿತು. ಇಷ್ಟೆಲ್ಲ ಆದರೂ ಪ್ರಶಾಂತರ ಕಾಗದವಾಗಲಿ ಅಂಡಮಾನ್ ಅಧಿಕಾರಿಗಳ ಅನುಮತಿಯಾಗಲಿ ಬರಲೇ ಇಲ್ಲ. ದೂರದ ಊರಿನ ಗೆಳೆಯರೆಲ್ಲ ನಮ್ಮ ಅನೇಕ ಉಡಾಫೆ ಬೊಗಳೆಗಳಂತೆ ಇದೂ ಒಂದು ಎಂದು ತಿಳಿದು ಮತ್ತೆ ಕಾಗದ ಬರೆದು ಯಾವಾಗ ಹೊರಡುವುದು ಎಂದು ಕೇಳಲೂ ಇಲ್ಲ. ಎಲ್ಲ ಅಂಡಮಾನಿಗೆ ಸೋಡಾ ಚೀಟಿ ಕೊಟ್ಟು ಬೇರೆ ಬೇರೆ ಯೋಜನೆಗಳನ್ನು ಹಾಕತೊಡಗಿದೆವು.